ಎಷ್ಟೊಂದು ಜನ ಕೋಟಿಗಳಿದಾರಲ್ವ ನಮ್ಮ ಸುತ್ತಮುತ್ತ ಅಂತ. ಅಂದರೆ ಒಂದು ಲಾರ್ಜರ್ ಮಾಸ್ನ ರೆಪ್ರೆಸೆಂಟ್ ಮಾಡುವಂಥ ಪಾತ್ರ. ನಾವು ಕ್ಲಾಸು ಮಾಸ್ ಅಂತ ಡಿವೈಡ್ ಮಾಡೋಕ್ಕಾಗಲ್ಲ ಕೋಟಿ ಥರದ ಸಿನಿಮಾನ. ಮೋಸ್ಟ್ಲಿ ಎಲ್ಲರೂ ನೋಡುವಂಥ ಸಿನಿಮಾ, ಎಲ್ಲರೂ ಕನೆಕ್ಟ್ ಆಗುವಂಥ ಸಿನಿಮಾ.
ಇಂಥ ಒಂದು ದೊಡ್ಡ ಕಲಾವಿದರ ಜೊತೆ ಮಾಡೋಕ್ಕೆ ಅಫ್ಕೋರ್ಸ್ ನನಗೂ ಸ್ಟಾರ್ಟಿಂಗ್ ತುಂಬಾ ಭಯ ಇತ್ತು.
ನಾವೇನಾದರೂ ಬೇರೆ ಥರ ಕಾಣ್ತೀವಿ ಅಂದರೆ ಅದು because of writing. ನಾವೇನಾದರೂ ಬೇರೆ ಥರ ಬಿಹೇವ್ ಮಾಡ್ತೀವಿ, ಬೇರೆ ಒಂದು ಪಾತ್ರ ಕಾಣುತ್ತೆ ಅಂದರೆ that's because of writing.
ಜನರು ಏನಕ್ಕೆ ನಮ್ಮ ಸಿನಿಮಾ ನೋಡಬೇಕಂದ್ರೆ ಕ್ಲೈಮ್ಯಾಕ್ಸ್ಗೋಸ್ಕರ ಅಂತೂ ನೋಡಲೇಬೇಕು. ಒಂದು ಡಿಫ್ರೆಂಟ್, ತುಂಬಾ ವಿಭಿನ್ನವಾದ ಒಂದು ಅಪ್ರೋಚ್ನ ಟ್ರೈ ಮಾಡಿದ್ದಾರೆ.
ಯಾರು ಬೇಕಾದರೂ ಬಂದು ಇಲ್ಲಿ ಅವರು ಸಿನಿಮಾನ ಮಾಡ್ಬೋದು, ಅವ್ರ ಪ್ರಮೋಷನ್ನ ಮಾಡ್ಬೋದು. ಅದು ಅದ್ಭುತವಾದ ಜಾಗ ಸಿನಿಮಾ. ಅಂಥ ಕಡೆ ಕೆಲವೊಂದು ಬ್ಲಂಡರ್ಸ್ಗಳಾಗುತ್ತೆ, ಅವಾಗ ಆಡಿಯನ್ಸ್ ನಂಬಿಕೆ ಕಳ್ಕೊತಾನೆ.
ಡಾಲಿ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಮೋಕ್ಷ ನಮಸ್ತೆ.
ನಮಸ್ತೆ ಸರ್.
ನನಗೆ ಈ ಸಿನಿಮಾದ ಬಗ್ಗೆ ವ್ಯಕ್ತಿಗತವಾಗಿ ನಿಮಗೆ ಎಷ್ಟು ಭರವಸೆ ಇದೆ? ಯಾಕೆಂತಂದರೆ ಇದು ನಿಮ್ಮ ಟ್ರೇಲರ್ ನೋಡಿದೆ, ಬಹಳ ಚೆನ್ನಾಗಿದೆ. ಆಮೇಲೆ ಹೊಯ್ಸಳದ ನಿಮ್ಮ ಇಡೀ ಅಭಿನಯ ಮತ್ತು ನೀವು ಅಲ್ಲಿ ಕಾಣಿಸ್ಕೊಂಡ ರೀತಿ ತುಂಬ ಅದ್ಭುತವಾಗಿತ್ತು. ಆದರೆ ಈ ಗ್ಯಾಪ್ ಯಾಕೆ ಇದು 8-9 ತಿಂಗಳು ಅಥವಾ 10 ತಿಂಗಳು?
ಇಲ್ಲ, ನಾನೇ ಒಂದು ಸಣ್ಣ ಬ್ರೇಕ್ ತೊಗೊಂಡು ಏನಾಯಿತು, ಅದಕ್ಕಿಂತ ಮುಂಚೆ ಕಂಟಿನ್ಯೂಸ್ ತುಂಬ ಸಿನಿಮಾಗಳು ಮಾಡಿದ್ದೆ. 2022 ಅಲ್ಲಿ ತುಂಬ ಸಿನಿಮಾಗಳು ರಿಲೀಸ್ ಆಗಿತ್ತು. ಅವಾಗ ಎಲ್ಲ ಕಡೆಯಿಂದ ಒಂದು ಕಂಪ್ಲೇಂಟ್ ಬರ್ತಾಯಿತ್ತು, ಏನು ಇಷ್ಟೊಂದು ಸಿನಿಮಾ ಮಾಡ್ತೀರಾ ನೀವು, ಒಂದೊಂದೇ ಸಿನಿಮಾ ಮಾಡಿ, ಒಂದೊಂದೇ ಸಿನಿಮಾ ಮಾಡಿ, ನೋಡ್ಕೊಂಡು ಮಾಡಿ ಅಂತೆಲ್ಲ. ಆ್ಯಂಡ್ ನನಗೂ ಸ್ವಲ್ಪ ಬ್ರೇಕ್ ಬೇಕಿತ್ತು ಅಲ್ಲ, ಆಲ್ಮೋಸ್ಟ್ ಲಾಕ್ಡೌನಿಂದ ತುಂಬ ಅಂದರೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದೆ. ಸೊ ಲಾಸ್ಟ್ ಇಯರ್ ಶೂಟ್ ಆಗಿದ್ದು ಕೋಟಿ ಕನ್ನಡ ಸಿನಿಮಾ, ಒಂದು ತೆಲುಗು ಜೀಬ್ರಾ, ಎರಡೇ ಸಿನಿಮಾಗಳನ್ನ ನಾನು ಶೂಟ್ ಮಾಡಿರೋದು. ಉತ್ತರಾಖಂಡ ಅಣ್ಣ ಫ್ರಮ್ ಮೆಕ್ಸಿಕೋ ಶುರು ಆಗಬೇಕಾಗಿತ್ತು, ಸ್ವಲ್ಪ ರೈಟಿಂಗ್ ಪ್ರೋಸೆಸ್ ಎಲ್ಲ ಡಿಲೇ ಆಗಿ ಎಲ್ಲ ಈಗ ಶುರುವಾಗಿದೆ. ಹಂಗಾಗಿ ಒಂದು ಬ್ರೇಕು. ಆ್ಯಕ್ಚುಲಿ ಇನ್ನೂ ಬೇಗ ರಿಲೀಸ್ ಮಾಡ್ಬೋದಾಗಿತ್ತು, ಬಟ್ ಈ ಎಲೆಕ್ಷನ್ಸು IPL ಇದ್ದಾಗ ಸ್ವಲ್ಪ ನಮಗೆ ಸಿನಿಮಾಗೆ ಸ್ವಲ್ಪ ತೊಂದರೆ ಆಗುತ್ತೆ. ಲಾಸ್ಟ್ ಟೈಮ್ ನಮ್ಗೆ ಹೊಯ್ಸಳದಲ್ಲೂ ಅದ್ರದ್ದು ಇಂಪ್ಯಾಕ್ಟ್ ತುಂಬ ದೊಡ್ಡದಾಗಿ ಬಿದ್ದಿತ್ತು. ಹಾಗಾಗಿ ಇದೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ.
ಮೋಕ್ಷ, ನಿಮ್ಮ ಇದು ಎರಡನೇ ಸಿನಿಮಾನ?
ಹೌದು ಸರ್, ಎರಡನೇ ಕಮರ್ಷಿಯಲ್ ಸಿನಿಮಾ.
ನಮ್ಮ ಕನ್ನಡದಲ್ಲಿ ಹೆಣ್ಮಕ್ಳನ್ನು ಕೇವಲ ಗ್ಲಾಮರಿಗೆ ಮಾತ್ರ ಬಳಸ್ತೇವೆ ಅನ್ನುವಂಥ ಒಂದು ಆಪಾದನೆಯೂ ಇದೆ ಮತ್ತು ಸತ್ಯವೂ ಹೌದು.
ಹೌದೌದು.
ಕೋಟಿಯಲ್ಲಿ ನಿಮ್ಮ ಪಾತ್ರದ ವ್ಯಾಪ್ತಿ ಏನು?
ಎಸ್ ಸರ್, ನೀವು ಹೇಳ್ದಂಗೆ ನನಗೂ ಎಲ್ಲೋ ಒಂದು ಕಡೆ ಅನಿಸುತ್ತೆ ಹೀರೋಯಿನ್ಸ್ನ ಬರೀ ಗ್ಲ್ಯಾಮರಾಗೆ ಜಾಸ್ತಿ ಯೂಸ್ ಮಾಡ್ತಾರೆ, ಅವ್ರಿಗೊಂಚೂರು ಪರ್ಫಾರ್ಮೆನ್ಸ್ ಕೊಟ್ಟರೆ ಏನೋ ಅವ್ರಿಗೆ ಪ್ರೂವ್ ಮಾಡೋ ಒಂದು ಅವಕಾಶ ಸಿಗತ್ತೆ ಅಂತ. So I am very lucky ನನಗೆ ಈ ಒಂದು ಸಿನಿಮಾ ಸಿಕ್ಕಿರೋದು. ನನ್ನ ಡಿಗ್ಲ್ಯಾಮರಸ್ ಆಗಿ ತೋರಿಸಿ, ಒಂದು ನಾರ್ಮಲ್ ಮನೆ ಮಗಳ ಥರ ತೋರಿಸ್ಕೊಂಡು, ಸಿಂಪಲಾಗಿ ತೋರಿಸ್ಕೊಂಡು ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ ಕೊಟ್ಟಿದ್ದಾರೆ. ಸೊ ಅದ್ರದ್ದು ತುಂಬಾ ಜಾಸ್ತಿ ಖುಷಿ ಇದೆ ನನಗೆ.
ಡಾಲಿ ಒಟ್ಟಿಗಿನ ನಿಮ್ಮ ಪರ್ಫಾರ್ಮೆನ್ಸು ಯಾಕೆ ಹೇಗಿತ್ತು? ಯಾಕೆಂದರೆ ಅವರು ಇಂಟೆನ್ಸಿವ್ ಆಗಿ ಆ್ಯಕ್ಟ್ ಮಾಡ್ತಾರೆ.
ಹೌದು
ಈಗ ಅವರು ಆ್ಯಕ್ಟ್ ಮಾಡ್ತಾರೆ ಅಂತ ಅನಿಸೋದಿಲ್ಲ ನಮಗೆ.
ಹೌದು
ಪಾತ್ರವಾಗಿಯೇ ಕಾಣಿಸ್ಕೊಳ್ತಾರೆ, ಪಾತ್ರವಾಗಿ ಆಕೃತಿಗೊಳ್ತಾರೆ.
ಹೌದು
ಆ ಇಡೀ ಸಿನಿಮಾದ ಹೊರಗೆ ಬಂದಾಗ ಇದು ಡಾಲಿ ಮಾಡಿದ ಪಾತ್ರ ಅಂತ ಅನಿಸ್ತದೆ ನಮಗೆ, ಧನಂಜಯ್ ಮಾಡಿದ ಪಾತ್ರ ಅಂತ ಅನಿಸ್ತದೆ. ಪಾತ್ರದ ಒಳಗಡೆ ನಮ್ಮನ್ನು ಕೂಡ ಅವರು ಇನ್ವಾಲ್ವ್ ಮಾಡ್ತಾರೆ. ಅದು ಇತ್ತೀಚಿನ ತಲೆಮಾರಲ್ಲಿ ಸ್ವಲ್ಪ ಅಪರೂಪ ಅದು. ಸೊ ನೀವು ಹೊಸಬರಾಗಿ ಅವರೊಟ್ಟಿಗೆ ಎಷ್ಟು ನಿಮ್ಮ ಆ ಎಕ್ಸ್ಪೀರಿಯನ್ಸ್ ಆಗಿತ್ತು?
ನಿಜ. ಡೆಫಿನೆಟ್ಲಿ ಅದ್ಭುತವಾಗಿತ್ತು ಸರ್. ನಾನು ಅವರೊಂದು 2-3 ಸಿನಿಮಾ ನೋಡಿದ್ದೆ. ಆ್ಯಂಡ್ ಅವ್ರದ್ದು ಸ್ಕ್ರೀನ್ ಪ್ರೆಸೆನ್ಸ್ ಆ್ಯಂಡ್ ಅದೇ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಅನ್ಸಲ್ಲ, ನೀವು ಹೇಳ್ದಂಗೆ ತುಂಬಾ ನ್ಯಾಚುರಲ್ ಅನಿಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ಅವರು ಥಿಯೇಟ್ರಿಂದ ಬಂದಿದ್ದಾರೆ, ಬಟ್ ಥಿಯೇಟರ್ ಆ್ಯಕ್ಟಿಂಗು ಸಿನಿಮಾ ಆ್ಯಕ್ಟಿಂಗು ತುಂಬ ಡಿಫ್ರೆನ್ಸ್ ಇದೆ. ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು ಅವರಲ್ಲಿ ಆ ಕ್ವಾಲಿಟಿ ಎಲ್ಲ. ಒಂದು ವರ್ಸಟೈಲ್ ರೋಲ್ಸ್ ಮಾಡಿಕೊಂಡು ಎಲ್ಲ ಒಂದು ಪಾತ್ರಕ್ಕೂ ಬ್ಲೆಂಡ್ ಆಗ್ತಾರೆ. ಒಬ್ಬ ಹೀರೋ, ಒಂದು ಒಬ್ಬ ಒಳ್ಳೆ ನಟ ಹೀರೋ ಆಗು ಚೆನ್ನಾಗಿ ಮಾಡ್ತಾನೆ. I mean ಇವರು ಹೀರೋ ಆಗು ಚೆನ್ನಾಗಿ ಮಾಡ್ತಾರೆ, ವಿಲನ್ ಆಗು ಚೆನ್ನಾಗಿ ಮಾಡ್ತಾರೆ. ಅದು ತುಂಬ ಕಡಿಮೆ ನಮ್ಮ ಇಂಡಸ್ಟ್ರಿಲಿ. ಲೈಕ್
ರಂಗಭೂಮಿಯಿಂದ ಬಂದವರಿಗೆ ಪಾತ್ರದ ವ್ಯತ್ಯಾಸಗಳೇ ಇಲ್ಲ, ಅದು ಪಾತ್ರ ಅಷ್ಟೇ.
ಅಂದರೆ ಎರಡಕ್ಕೂ ಜನ ಎಕ್ಸೆಪ್ಟ್ ಮಾಡ್ಕೊಂಡ್ರಲ್ಲ, I mean ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡ್ತಾರೆ. ಸೊ ಅದ್ರದ್ದೊಂದು ಖುಷಿ ಇದೆ. ಇಂಥ ಒಂದು ದೊಡ್ಡ ಕಲಾವಿದರ ಜೊತೆ ಮಾಡೋಕ್ಕೆ ಅಫ್ಕೋರ್ಸ್ ನನಗೂ ಸ್ಟಾರ್ಟಿಂಗ್ ತುಂಬಾ ಭಯ ಇತ್ತು. ಅವ್ರನ್ನ ಸದಾ ಟಿವಿಯಲ್ಲಿ ಥಿಯೇಟ್ರಲ್ಲಿ ನೋಡಿ ಅಭ್ಯಾಸ ಆಗಿ ಫಸ್ಟ್ ಟೈಮ್ ಅವ್ರ ಮುಂದೆ ಏನೋ ಅವ್ರನ್ನ ಭೇಟಿ ಆಗೋದಾಗಲಿ ಮಾತಾಡ್ಸೋದಾಗಲಿ ಎಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಬಟ್ ಇವರು ತುಂಬಾ ಸಿಂಪಲ್ ಮನುಷ್ಯ. ನಾವೇನು ರತ್ನದ ಪ್ರಪಂಚದಲ್ಲಿ ರತ್ನಾಕರ್ ಅಂತ ನೋಡಿದ್ದೀವಿ, ಅಥವಾ ನಮ್ಮ ಕೋಟಿ ಸಿನಿಮಾದಲ್ಲಿ ಕೋಟಿ ಅಂತ ನೋಡ್ತೀವಿ. ಸೊ ಅದೇ ಥರ ಒಬ್ಬ ಸಿಂಪಲ್ ಮನುಷ್ಯ, ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ ಆ್ಯಂಡ್ ತುಂಬಾ ಅವ್ರದ್ದೊಂದು ಫ್ರೆಂಡ್ಲಿ ನೇಚರ್ ಇದೆ. ಅದು ತುಂಬಾ ಆ ವೈಬ್ನ ಸ್ಪ್ರೆಡ್ ಮಾಡ್ತಾರೆ ಇಡೀ ರೂಮ್ಗೆ. ಸೊ ಪ್ರತಿಯೊಬ್ಬರ ಜೊತೆ ಒಂದೇ ಥರ ನಡ್ಕೊಳ್ಳೋದು ಆ್ಯಂಡ್ ತುಂಬಾ ವೆಲ್ಕಮಿಂಗ್ ಇದ್ದಾರೆ. ಸೊ ಆ ಒಂದು ನೇಚರಿಂದ ನಮ್ಮಂಥ ಹೊಸ ಆರ್ಟಿಸ್ಟ್ಗೆ ತುಂಬಾ ಸುಲಭ ಆಗುತ್ತೆ ಅವ್ರ ಜೊತೆ ಪರ್ಫಾರ್ಮ್ ಮಾಡೋದಾಗಲಿ ಅಥವಾ ಮಾತಾಡ್ಸೋದಾಗಲಿ. ಸದಾ ನಗ್ನಗ್ತಾ ಇರ್ತಾರೆ. ಸೊ ಒಂಥರ ಖುಷಿ ಆಗುತ್ತೆ.
ರೂಪಾಯಿ ಮತ್ತು ಲಕ್ಷ ಕೋಟಿ ಈ ಥರದ ಬೆಳವಣಿಗೆ ನಿಮ್ಮ ನಾವು ಇತರೆ ಕಣ್ಣೆದುರೇ ನೋಡ್ತಾ ಇದ್ದೇವೆ. ಈ ಸಿನಿಮಾದ ಒಟ್ಟು ಬೆಳವಣಿಗೆ ಎರಡು ರೀತಿಯಿಂದ ನಿಮಗೆ ಕಾಣ್ತದೆ ಅಂತ ಅಂದ್ಕೊಳ್ತೇನೆ. ಒಂದು, ಸಿನಿಮಾದ ಒಳಗಡೆ ಒಬ್ಬ ಕಲಾವಿದನಾಗಿ ನೀವು ಮಾಡಿದ ಸಿನಿಮಾಗಳು ನಮಗೆ ಎದೆಗೆ ತಟ್ತವೆ. ಎಷ್ಟೋ ಸಿನಿಮಾಗಳು ಕೆಲವು ಸರಿ ಸೋಲ್ತವೆ. ಆದರೆ ಇವತ್ತು ಸಿನಿಮಾ ಕಂಟೆಂಟ್ ಓರಿಯೆಂಟೆಡ್ ಆಗಿ ಬರಬೇಕು ಅಥವಾ ಬೇರೆಯೇ ರೀತಿಯಾದಾಗಿ ಬರಬೇಕು, ಬದುಕಿಗೆ ಹೆಚ್ಚು ಸಂವಾದಿಯಾಗಿರಬೇಕು. ಸಿನಿಮಾ ಅಂದರೆ ಮನರಂಜನೆ ಅಷ್ಟೇ ಅಲ್ಲ, ಅದು ಆಕಾಶದಲ್ಲಿ ಸುತ್ತೋದಷ್ಟೇ ಅಲ್ಲ, ಅದು ನೆಲದಲ್ಲೂ ಇರಬೇಕು ಅನ್ನುವಂಥ ಒಂದು ಪ್ರಜ್ಞೆ ಬಂದಿದೆ ಈಗ. ಯಾಕಂದರೆ ಪ್ರತಿಯೊಂದು ಸಿನಿಮಾವು ನಾವು ನೋಡ್ತಾ ನೋಡ್ತಾ ಹೋದಾಗ ನಮ್ಮ ಬದುಕಿನ ಯಾವುದೋ ಒಂದು ಆವರ್ತನವನ್ನು ನಮ್ಮೊಳಗೆ ಮಾಡ್ತದೆ, ಹೊರಗೆ ಬಂದಾಗ ನಮ್ಮ ಬದುಕಿಗೆ ಅದೊಂದಿಷ್ಟು ಏನನ್ನೋ ಹೇಳ್ತದೆ. ಈ ಥರದ ಇತ್ತೀಚಿನ ಸಿನಿಮಾಗಳು ಕನ್ನಡದಲ್ಲಿ ಈ ಕೋಟಿ, ಅದರಲ್ಲೂ ಪರಮ ಒಬ್ಬ ಸಾಹಿತ್ಯದ ಹಿನ್ನೆಲೆಯಿಂದ ಬಂದವನು, ಒಂದು
ಹೌದು ಹೌದು.
ಏನು ಶೋಮ್ಯಾನ್ ಥರ ಅವರು ವೃತ್ತಿಯನ್ನು ಆರಂಭಿಸಿದವರು. ಹೇಗನ್ನಿಸ್ತು ನಿಮಗೆ ಅವರ ಕಂಟೆಂಟ್ ಹೇಗನ್ನಿಸ್ತು, ಅವರ ವರ್ಕ್ ಮೆಥಡಾಲಜಿ ಏನನ್ನಿಸ್ತು? ನೀವಿಷ್ಟು ಸಿನಿಮಾ ಮಾಡಿಕೊಂಡು ಒಂದು ರೀತಿಯ ಪ್ರೊಫೆಷನಲ್ ನಿರ್ದೇಶಕರೊಟ್ಟಿಗೆ ಮತ್ತು ಹೊಸಬರೊಟ್ಟಿಗೆ ಎಲ್ಲ ಮಾಡಿದ ಅನುಭವ ಇದೆ ನಿಮಗೆ. ಕೋಟಿ ಬಗ್ಗೆ ನಿಮಗೆ ನಿಜವಾಗಿ ಏನನ್ನಿಸ್ತು?
ಇಲ್ಲ, ನನಗೆ ಪರಂದು ನಮ್ಮದು ಜರ್ನಿ ಬಡವರಾಸ್ಕಲಿಂದ ಶುರುವಾಗಿದ್ದು.
ಹ್ಞೂ,
ಸೊ ನನಗೆ ಅವರು ಮನುಷ್ಯ ಆಗಿ ತುಂಬ ಇಂಪ್ರೆಸ್ ಆಗಿತ್ತು. ಅಂದರೆ ಒಬ್ಬ ಒಳ್ಳೆ ಫ್ರೆಂಡ್ ಆದರು. ಆ್ಯಂಡ್ ಬಡವರಾಸ್ಕಲ್ ಸಿನಿಮಾಗೆ ತುಂಬ ಚೆನ್ನಾಗಿ ಜೊತೆಗೆ ಅವರು ನಿಂತ್ಕೊಂಡ್ರು. ಅಂದರೆ ಅದು TV ಆಗಲಿ ಡಿಜಿಟಲ್ ಆಗಲಿ ಎಲ್ಲ ಕಡೆ ಅದು ಚೆನ್ನಾಗಿ ಆಗಬೇಕು ಅಂಥೇಳಿ ಅದು ಪ್ರಮೋಷನ್ಸು ಎಲ್ಲ ಕಡೆ. ಆದರೂ ಅದಾದಮೇಲೆ ಅವರು ಹಿಂಗೆ ನಾನು ಕೆಲಸ ಬಿಡ್ತಾಯಿದ್ದೀನಿ, ನಾನು ಸಿನಿಮಾ ಡೈರೆಕ್ಟ್ ಮಾಡಬೇಕು, ನಾನು ನಿಮ್ಗೊಂದು ಕತೆ ಹೇಳಬೇಕು ಅಂದಾಗ ನಾನು I was curious. ಅಂದರೆ ಈಗ TV media ಬೇರೆ, ಸಿನಿಮಾ ಮೀಡಿಯಾ ಬೇರೆ, ಹೇಗೆ ಬರೆದಿರ್ತಾರೆ ಸಿನಿಮಾಗೆ ಕತೆ ಅಂತೆಲ್ಲ.
ಹೌದು.
ಅದಾದಮೇಲೆ ಅವ್ರ ಕತೆ ಕೇಳಿದಾಗ ನನಗೆ ತುಂಬ ಖುಷಿಯಾಗೋಯ್ತು. ಅಂದರೆ ಅಷ್ಟು ಅಂದರೆ ಒಂದು ಹೊಸ ಕತೆ, ಒಂದು ಸಣ್ಣ ನಾವೆಲನ್ನು ಓದಿದ ಅನುಭವ ಆಗೋಯ್ತು ನನಗೆ. ಅವ್ರು ಬರೆದಿದ್ದು ಪಾತ್ರಗಳು ಕೇಳ್ತಾ ಕೇಳ್ತಾ ತುಂಬ ದೃಶ್ಯಗಳು ಕನೆಕ್ಟ್ ಆದವು. ನನ್ನ ಬದುಕಿಂದ ಎಲ್ಲೋ ಒಂದಿಷ್ಟು ಫೇಸಸ್ಗಳಿಗೆ ರೀವಿಸಿಟ್ ಮಾಡ್ದಂಗಿತ್ತದು. ಆಮೇಲೆ ಫ್ಯಾಮಿಲಿ ವ್ಯಾಲ್ಯೂಸು ಎಲ್ಲದನ್ನು ಈಗ ನಾವೆಲ್ಲ ಕಾಮನ್ ಮ್ಯಾನ್ಗಳು ಎಲ್ಲೋ ಒಂದು ಕಡೆ ನಮ್ಮ ಕುಟುಂಬಗಳನ್ನ ಕಷ್ಟಪಟ್ಟು ಕಾಪಾಡ್ಕೊಳ್ಳೋಕ್ಕೇ ಒದ್ದಾಡ್ತಾ ಇರ್ತೀವಿ. ಅವ್ರನ್ನ ಚೆನ್ನಾಗಿಡಬೇಕು, ಏನೋ ಒಂದು ಒಳ್ಳೆ ಚೆನ್ನಾಗಿ ಒಂದು ಮನೆ ಚೆನ್ನಾಗಿ ಮಾಡಬೇಕು, ಎಲ್ರಿಗೂ ಇರೋ ಕಾಮನ್ ಕನಸುಗಳು ಕೋಟಿಗೂ ಇರೋದು ಆ ಪಾತ್ರಕ್ಕೂ. ಅದ್ರ ಜೊತೆಗೆ ಅವರು ಒಂದೊಂದು ಪಾತ್ರದ್ದು ಹಿನ್ನೆಲೆ, ಇತಿಹಾಸ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ರು. ಯಾವ್ಯಾವ ಪಾತ್ರ ಯಾಕಂಗೆ ಬಿಹೇವ್ ಮಾಡುತ್ತೆ, ಏನಕ್ಕೆ, ಅದ್ರದ್ದು ಇತಿಹಾಸ ಏನು, ಎಲ್ಲದನ್ನು ನನಗೆ ಅದೆಲ್ಲದು ತುಂಬ ಇಂಪ್ರೆಸ್ ಆಯಿತು. ಅದಾದಮೇಲೆ ಕತೆ ಕೇಳ್ಕೊಂಡು ಹೋಗ್ತಾನೋ ನಾನು ಯೋಚನೆ ಮಾಡ್ತಾಯಿದ್ದೆ, ಅಂದರೆ ಎಷ್ಟೊಂದು ಜನ ಕೋಟಿಗಳಿದಾರಲ್ವ ನಮ್ಮ ಸುತ್ತಮುತ್ತ ಅಂತ. ಅಂದರೆ ಒಂದು ಲಾರ್ಜರ್ ಮಾಸ್ನ ರೆಪ್ರೆಸೆಂಟ್ ಮಾಡುವಂಥ ಪಾತ್ರ. ನಾವು ಕ್ಲಾಸು ಮಾಸ್ ಅಂತ ಡಿವೈಡ್ ಮಾಡೋಕ್ಕಾಗಲ್ಲ ಕೋಟಿ ಥರದ ಸಿನಿಮಾನ. ಮೋಸ್ಟ್ಲಿ ಎಲ್ಲರೂ ನೋಡುವಂಥ ಸಿನಿಮಾ, ಎಲ್ಲರೂ ಕನೆಕ್ಟ್ ಆಗುವಂಥ ಸಿನಿಮಾ, ಹೊಸ ಹೊಸ ದೃಶ್ಯಗಳು, ಹೊಸ ಅಪ್ರೋಚು. ಸೊ ನನಗೆ ಅಲ್ಲಿ ಕತೆ ಇದು ಎಲ್ಲ ಓಕೆ, ಇವರು ಅದ್ಭುತವಾದ ರೈಟ್ರು, ಇವರು ಒಳ್ಳೊಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದಾರೆ ಅನ್ನೋದು ತುಂಬ ಕ್ಲಿಯರಾಗಿ ಗೊತ್ತಾಗೋಯ್ತು. ಇಲ್ಲಾಂದರೆ ಆ ಕೆಲಸ ಬಿಟ್ಟು ಇವ್ರು ಬರ್ತಿರ್ಲಿಲ್ಲ ಅಂತ. ಅವಾಗಿನ್ನೂ ಅವ್ರು jio studios ಗೆ ಸೇರಿರಲಿಲ್ಲ. ಅದಾದಮೇಲೆ jio studios ಅವರು ಇಲ್ಲ ನೀವು ಇರಿ ಅಂತ ಹೇಳಿ ಅವ್ರಿಗೆ ಆಫರ್ ಮಾಡಿದ್ದು. ಸೊ ಅಷ್ಟು ಕೆಲಸ ಬಿಟ್ಟು ಇವ್ರು ಮಾಡೋಕ್ಕೆ ಬಂದಿದಾರಲ್ಲ, ಸೂಪರ್, ಅಂದರೆ ಏನೋ ಮಾಡ್ತಾರೆ ಇವರು ಅಂತ.
ಅಂದರೆ ಅವ್ರ ಮೇಲೆ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಅಂತ ಆಯ್ತು.
ಹಾಂ, ಆಮೇಲೆ ಎಕ್ಸಿಕ್ಯೂಷನ್ ಅಂತ ಬಂದಾಗ ಅದು ಅಷ್ಟು ಭಯ ಇರಲಿಲ್ಲ ನನಗೆ. ಅಂದರೆ ಒಳ್ಳೆ ಟೀಮ್ ಕಟ್ಟಿದ್ರು ಆ್ಯಂಡ್ ಫಸ್ಟ್ ಟೈಮು ನಿರ್ದೇಶನ ಮಾಡ್ತಿರೋದು, ಬಟ್ ಟಿವಿಲೆಲ್ಲ ಕೆಲಸ ಮಾಡಿದಾರೆ ಅವ್ರು ಆಲ್ರೆಡಿ. ಬಟ್ ಸಿನಿಮಾನೂ ಅಷ್ಟೇ, ಅವರು ಅದು ಮೊದಲನೇ ದಿನದಿಂದ ಕೊನೆ ದಿನದವರೆಗೂ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದೀವಿ ಎಲ್ಲರೂ, ಇಡೀ ಟೀಮು. ಒಂದಿನನೂ ಒಂಚೂರು ಅಲ್ಲೇನೋ ಶೂಟಿಂಗಲ್ಲಿ ಸಮಸ್ಯೆಗಳು ಅದು ಇದು ಯಾವುದೂ ಕಾಣಲಿಲ್ಲ. ಅಷ್ಟು ಒಳ್ಳೆಯ ಪ್ಲ್ಯಾನಿಂಗು ಮತ್ತು ಎಕ್ಸಿಕ್ಯೂಷನ್ ಅವರು ಮಾಡಿದ್ದು. ಆ್ಯಂಡ್ ಅವರಲ್ಲಿ ಇನ್ನೊಂದು ಇಷ್ಟ ಆಗೋಗಿದ್ದು, ಈಗ ನಾವು ಸಿನಿಮಾ ಶುರುವಾದಾಗಿಂದ ನಾವು ಪ್ರಚಾರ ಶುರು ಮಾಡ್ತೀವಿ. ಅವರು ಇಲ್ಲ ಇಲ್ಲ ಇಲ್ಲ, ಇದು ನನ್ನ ಸಿನಿಮಾ, ನಾನು ಎಲ್ಲ ಶೂಟ್ ಮಾಡಿ ನಾನು ನೋಡಿ ನನಗದು ಕಾನ್ಫಿಡೆನ್ಸ್ ಬರಬೇಕು, ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಅದಾದಮೇಲೆ ನಾನು ಎದೆ ತಟ್ಕೊಂಡು ಜನಗಳನ್ನ ಇನ್ವೈಟ್ ಮಾಡ್ತೀನಿ ನನ್ನ ಸಿನಿಮಾಗೆ ಬನ್ನಿ ಅಂತ ಅಂತೇಳಿ ಅವ್ರು ಪ್ರಚಾರನೂ ಮಾಡಲಿಲ್ಲ.
ಆ್ಯಕ್ಚುಲಿ ಅದು ಒಳ್ಳೆಯದು ಅದು.
ಹಾಂ, ಸೊ ಸಿನಿಮಾ ಬಗ್ಗೆ ಯಾರಿಗೂ ಗೊತ್ತೂ ಇರಲಿಲ್ಲ.
ಹ್ಞೂ,
ಅವರು ಫಸ್ಟು ಬಂದಿದ್ದೇನೆ ಟೀಸರು ವಿತ್ ಸಿನಿಮಾ ಡೇಟ್.
ನನಗೆ ಏನಪ್ಪ ಕಾನ್ಫಿಡೆನ್ಸ್ ಇದು ಅಂತ ಅನಿಸ್ತು. ಅಂದರೆ ಒಬ್ಬ ರೈಟ್ರಿಗೆ ಅವರ ರೈಟಿಂಗ್ ಬಗ್ಗೆ ಅಥವಾ ಒಂದು ಅವ್ರು ಮಾಡಿರೋ ಸಿನಿಮಾ ಬಗ್ಗೆ ನಿರ್ದೇಶಕರಿಗೆ ಅದೊಂದು ಕಾನ್ಫಿಡೆನ್ಸ್ ಇದ್ದಾಗ ಆ ಥರದ್ದೆಲ್ಲ ಆಗುತ್ತೆ ಅಂತ. ನಾನು ಅದು ಸಿನಿಮಾ ನೋಡಿದೆ, ನನಗಂತೂ ನಾನು ಆ್ಯಕ್ಟ್ ಮಾಡಿದ್ದೀನಿ ಅನ್ನೋದು ಮರೆತು ನಾನು ಪ್ರೇಕ್ಷಕ ಆಗಿ ಕಳೆದೋಗಿದ್ದೆ ಸಿನಿಮಾದಲ್ಲಿ. ಸೊ ಆ ಥರ ಒಳ್ಳೊಳ್ಳೊಳ್ಳೊಳ್ಳೆ ದೃಶ್ಯಗಳನ್ನ ಸೇರಿಸಿ ನಾವು ಈಗೇನೋ ಆಗುತ್ತೆ ಅಂತ ನಾವೇನು ಅನ್ಕೋತೀವಲ್ಲ, ಹಂಗಿಲ್ಲ ಅದು. ಅಥವಾ ನಾವು ಈ ಟ್ರೈಲರ್ ನೋಡಿ ಏನೋ ಗೆಸ್ ಮಾಡ್ತೀವಿ ಏನೋ, ಹಾಗಿಲ್ಲ. ಸಿನಿಮಾ ಕಂಟೆಂಟ್ ತುಂಬ ಬೇರೆಯೇ ಇದೆ.
ನಾವು ಹೊಸ ಡಾಲಿಯನ್ನು, ಧನಂಜಯನನ್ನು ಒಂದು ಹೊಸ ರೂಪ ಮತ್ತು ಸ್ವರೂಪದಲ್ಲಿ ನೋಡ್ಬೋದಾ?
ಖಂಡಿತ ಖಂಡಿತ ನೋಡ್ಬೋದು, ಖಂಡಿತ ನೋಡ್ಬೋದು.
ಅಂದರೆ ಅದೇ ಎಳೆ ಮುಂದುವರೆದಿಲ್ಲ,
ಇಲ್ಲ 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 ಇಲ್ಲ, ಖಂಡಿತ ಡೆಫಿನೆಟ್ಲಿ ಕೋಟಿ ಈ ನನ್ನ ಪಾತ್ರಗಳ ಯೂನಿವರ್ಸಿಗೆ ಇನ್ನೊಂದು ಪಾತ್ರ ಆಗಿ ಅದು ಸೇರಿಕೊಳ್ಳುತ್ತೆ. ಅದನ್ನು. ಆಮೇಲೆ ರೈಟಿಂಗಲ್ಲಿ ಡಿಫ್ರೆನ್ಸ್ ಇದ್ರಷ್ಟೇ ನಾವು ಪಾತ್ರ ಆಗಿ ನಾವೇನೋ ಡಿಫ್ರೆನ್ಸ್ ಮಾಡೋಕ್ಕೆ ಸಾಧ್ಯ, ಅಥವಾ ಆ ಪಾತ್ರ ಬೇರೆ ಥರ ಕಾಣೋಕ್ಕೆ ಸಾಧ್ಯ. ಇಲ್ಲಾಂದರೆ ರೈಟಿಂಗಲ್ಲಿ ಆ ನಮ್ಗೆ ಆ ಫ್ಯೂಯಲ್ ಇಲ್ಲ ಅಂದರೆ ಏನು ಮಾಡಿದ್ರೂ ನಾವು ಬೇರೆ ಥರ ಹೆಂಗೆ, ಅದೇ ದೇಹ ಅದೇ ಮುಖ, ನಾವೇನಾದರೂ ಬೇರೆ ಥರ ಕಾಣ್ತೀವಿ ಅಂದರೆ ಅದು because of writing.
ಒಳಗಡೆನೆ ಜೀವ ಇಲ್ಲದೆ ಇದ್ರೆ ನೀವೇನು ಮಾಡ್ತೀರಿ?
ನಾವೇನಾದರೂ ಬೇರೆ ಥರ ಬಿಹೇವ್ ಮಾಡ್ತೀವಿ, ಬೇರೆ ಒಂದು ಪಾತ್ರ ಕಾಣುತ್ತೆ ಅಂದರೆ that's because of writing.
Hmm hmm
So ಆ ರೈಟಿಂಗು ನನಗೆ ಬಹಳ ಖುಷಿ ಕೊಟ್ಟಿದ್ದು ಪರಮ್ ಅವ್ರದ್ದು.
ಹ್ಮ್ ಹ್ಮ್ ನೀವು ಸಿನಿಮಾ ನೋಡಿದ್ರ?
ಸರ್, ಇನ್ನೂ ನೋಡಿಲ್ಲ ಸರ್.
ಇಲ್ಲ, ಡಬ್ಬಿಂಗ್.
ನಾನು ಒಬ್ಬ ಆಡಿಯನ್ಸ್ ಥರ ಫುಲ್ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಿದ್ದೀನಿ. ಟ್ರೇಲರ್ ನೋಡಿ ತುಂಬಾ ಜಾಸ್ತಿ ಖುಷಿ ಆಯಿತು. ನಾವೇನು ಅಂದ್ಕೊಂಡ್ವಿ ಕ್ವಾಲಿಟಿ ಆಫ್ ಸಿನಿಮಾ ಹೇಗೆ ಬರ್ಬೋದು ಅಂತ, ಆ ಥರನೇ ಬಂದಿದೆ. ಒಂದು ಅವ್ರು ಹೇಳ್ದಂಗೆ ಒಂದು ಫ್ರೆಶ್ ಸ್ಟೋರಿ, ಒಂದು ಫ್ಯಾಮಿಲಿ ಬಾಂಡ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಆ್ಯಂಡ್ ನನ್ನ ಪಾತ್ರ ಸಹ ಸಖತ್ ಮಜವಾಗಿ ಹೋಗುತ್ತೆ ಸಿನಿಮಾದಲ್ಲಿ. ಆ್ಯಂಡ್ ಎಸ್ಪೆಷಲಿ ಜನರು ಏನಕ್ಕೆ ನಮ್ಮ ಸಿನಿಮಾ ನೋಡಬೇಕಂದ್ರೆ ಕ್ಲೈಮ್ಯಾಕ್ಸ್ಗೋಸ್ಕರ ಅಂತೂ ನೋಡಲೇಬೇಕು. ಒಂದು ಡಿಫ್ರೆಂಟ್, ತುಂಬಾ ವಿಭಿನ್ನವಾದ ಒಂದು ಅಪ್ರೋಚ್ನ ಟ್ರೈ ಮಾಡಿದ್ದಾರೆ. ಅದು ಖಂಡಿತ ಒಂದು ವಿಜುವಲ್ ಟ್ರೀಟ್ ಕೊಡತ್ತೆ ಆಡಿಯನ್ಸ್ಗೆ. ಹೊರಗಡೆ ಬಂದಾಗ ಮೂವಿ ನೋಡಿ ವಾವ್ ಅಂತ ಅನ್ಸೋ ಒಂದು ಫೀಲಿಂಗ್ ಕೊಡತ್ತೆ ಅಂತ ನಾನು ಭಾವಿಸ್ತೀನಿ.
ಈಗ ಕಾಂಟೆಂಪ್ರರಿ, ಈಗಿನ ಸಂದರ್ಭದಲ್ಲಿ ಬರ್ತಾ ಇರುವ ಸಿನಿಮಾಗಳಿಗೆ ಹೋಲಿಸಿದರೆ ನಿಮ್ಮದು ಮತ್ತು ವಸಿಷ್ಠ ಒಂದೇ ದಿನ ಬರ್ತಾ ಇದೆ ಸಿನಿಮಾ. ಸಿನಿಮಾದ ಸೋಲು ಎಲ್ಲಿದೆ ಅಂತ ಅನಿಸ್ತದೆ ನಿಮಗೆ? ಒಬ್ಬ ನಿರ್ಮಾಪಕರು ಹೌದು ನೀವು, ಮತ್ತು ಸಿನಿಮಾವೇ ಬದುಕ್ತಾ ಇದ್ದೀರಿ ನೀವು, ಸಿನಿಮಾದ ಒಳಗಡೆನೆ ನಿಮ್ಮನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀರಿ, ಮತ್ತು ಇನ್ವಾಲ್ವ್ ಆಗ್ತೀರಿ ಎಲ್ಲ ಇದರಲ್ಲೂ. ಏನು ಅನ್ನಿಸ್ತದೆ ನಿಮಗೆ?
ಸೋಲ್ ಇರೋದು ರೈಟಿಂಗಲ್ಲಿ, ಸೋಲು ಇರೋದನ್ನು ರೈಟಿಂಗಲ್ಲಿ.
ಹ್ಞೂ ಹೌದು ಹೌದು.
ಸೊ ಫಸ್ಟು ಬರವಣಿಗೆ, ರೈಟರ್ಸು ರೈಟಿಂಗ್ ತುಂಬ ಇಂಪಾರ್ಟೆಂಟ್. ಆಮೇಲೆ ಒಂದು ಕಥೆನ ಕಂಪ್ಲೀಟ್ ಒಂದು ಸಾಂಗ್ ಬರೀಬೇಕು, ಅಥವಾ ಅದನ್ನು ಮತ್ತೆ ಯಾಕೆ ಇನ್ನೊಂದು ಸರಿ ಮತ್ತೆ ಯಾಕೆ ಆಡಿಯನ್ಸ್ ಅದನ್ನು ನೋಡಬೇಕು ಅನ್ನೋ ಥರದ ರೈಟಿಂಗ್ ಫಸ್ಟ್ ಡಿಸೈಡ್ ಆಗಿಬಿಟ್ರೆ, ಅದಾದಮೇಲೆ ಅದನ್ನು ಒಂದು ಒಳ್ಳೆಯ ಅನುಭವ ಆಗಿ ದೃಶ್ಯದ ಮೂಲಕ ಕಟ್ಕೊಡ್ಬೇಕು, ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳನ್ನ ಇಟ್ಕೊಂಡು ಎಲ್ಲ.
ಸೋಲು I think ನಾವು ಅಲ್ಲೇ ರೈಟಿಂಗಲ್ಲೇ ಫಸ್ಟು ಸೋಲ್ತಾ ಇರ್ತೀವಿ ನಾವು.
ಅಥವಾ ಎಲ್ಲೋ ಒಂದು ಕಡೆ ಈ ಸೋಷಿಯಲ್ ಮೀಡಿಯಾ ಇತ್ಯಾದಿ ಬಂದ ಮೇಲೆ ಅತಿಯಾದ ಪ್ರಚಾರ ಮತ್ತು ಅಂದರೆ ಅನಾವಶ್ಯಕವಾದ ಪ್ರಚಾರ, ಆ ಪ್ರಚಾರಕ್ಕೆ ಎಲ್ಲೋ ಕೈಕಾಲುಗಳಿಲ್ಲದೆ ಇರುವಂಥದ್ದು, ಎಲ್ಲವೂ ನಮ್ಮದು ಚೆನ್ನಾಗಿದೆ ಅನ್ನುವಂಥದ್ದು, ಈ ಥರ ಗ್ಲೋರಿಫೈ ಮಾಡುವಂಥದ್ದು ಇದೆಯಲ್ಲ,
ಅದೇ ಅದೇ ಏನು ಸಮಸ್ಯೆ ಆಗ್ತಿದೆ, ಸಾವಿರ ಫ್ಯಾಕ್ಟರ್ಸ್ ಒಂದು ಸಿನಿಮಾ ಗೆಲುವು ಮತ್ತು ಸೋಲಿಗೆ ಕಾರಣ ಆಗುತ್ತೆ. ನಾನು ಹೇಳ್ತಿರೋದು ರೈಟಿಂಗಿಂದ ಹಿಡಿದು ಎಲ್ಲವೂ ಚೆನ್ನಾಗಿದೆ, ನಾವು ಸಿನಿಮಾ ಪೊಸಿಷನಿಂಗು ಅಥವಾ ಅದನ್ನು ರೀಚ್ ಮಾಡ್ಸಲು ಸೋತಿದ್ದೀವಿ ಅಂದರೆ ಅಲ್ಲೂ ಅದೂ ಸೋತ್ಬಿಡ್ದು. ಒಳ್ಳೆ ಕಂಟೆಂಟ್ ಕೂಡ ಸೋಲೋ ಚಾನ್ಸಸ್ ಇರುತ್ತೆ. ಸೊ ತುಂಬ ಫ್ಯಾಕ್ಟರ್ಸ್ಗಳಿದೆ. ಇದ್ರ ಮಧ್ಯೆ ಯಾವ ಸಿನಿಮಾನ ಹೆಂಗೆ ಪ್ರಮೋಟ್ ಮಾಡ್ತೀವಿ ಅಂತ ತುಂಬ ಇಂಪಾರ್ಟೆಂಟ್. ಇವಾಗ ನಾವು ಕೋಟಿ ಅನ್ನೋ ಥರದ ಸಿನಿಮಾನ, ಈಗ ಫಾರ್ ಎಕ್ಸಾಂಪಲ್ ಟಗರು ಪಲ್ಯ ಅಥವಾ ಬಡವರಾಸ್ಕಲ್ ಸಿನಿಮಾಗಳನ್ನ ನಾವು ಹೆಂಗೆ ಪ್ರಮೋಟ್ ಮಾಡಿದ್ವಿ ಅಂದರೆ, ಅದರಲ್ಲಿ ನಾವು ಒಂದಿಷ್ಟು ಸ್ಕಿಟ್ಗಳು, ಕಾಮಿಡಿ ವೀಡಿಯೋಸ್ ಇದೆಲ್ಲ ಮಾಡಿ ಯಾಕೆ ಪ್ರಮೋಟ್ ಮಾಡಿದ್ವಿ? ಯಾಕೆಂದರೆ ಅದು ಆ ಸಿನಿಮಾಗಳಿಗೆ ಆ ಪ್ರಮೋಷನ್ ಆ ಥರ ಸಿನಿಮಾ ಅದು ಅಂತಾರೆ.
ಆ ಥರ ಬೇಕಿತ್ತು.
ಅಂದರೆ ಇಲ್ಲಿಂದನೇ ಅವರನ್ನು ನಗುವಿನ ಮೂಡ್ಗೆ ನಾವು ಕರ್ಕೊಂಡು ಹೋಗಿ ಅದಾದಮೇಲೆ ಸಿನಿಮಾ ಕರ್ಕೊಂಡು ಹೋದ್ವಿ, ಅವ್ರು ಬಂದು ಅವ್ರು ಎಂಜಾಯ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಕೋಟಿ ಥರದ ಸಿನಿಮಾಗೆ ನಾನು I think it's a very serious cinema, very simple cinema, ನಮ್ಮನ್ನು ಒಂದು ಬೇರೆ ಅನುಭವ ಕೊಡೋ ಸಿನಿಮಾ, ಇನ್ನು ಸೀಟಿನ ತುದಿಲಿ ಕೂರಿಸೋ ಸಿನಿಮಾ, ಯೋಚನೆ ಮಾಡೋ ಥರದ ಸಿನಿಮಾ. ಇಲ್ಲಿ ನಾನು ಕಾಮಿಡಿ ವೀಡಿಯೋಗಳನ್ನ ಮಾಡಿ ಅದನ್ನು ಪ್ರಮೋಟ್ ಮಾಡಿದ್ರೆ it won't work. ಅಂದರೆ ಯಾವ ಸಿನಿಮಾ ಅಂದರೆ ಯಾವ ಯಾವ ಕತೆ ಹೇಳೋಕ್ಕೆ ಏನು ಪೀಠಿಕೆ ಹಾಕ್ತಾ ಇದ್ದೀವಿ ಅಂತ, ಏನೋ ಯಾವುದೋ ಕತೆಗೆ ಏನೋ ಪೀಠಿಕೆ ಹಾಕ್ಬಿಟ್ಟು ಆಡಿಯನ್ಸ್ ನಾವು ಅದಕ್ಕೆ ಪ್ರಿಪೇರ್ ಆಗಿದ್ದಾಗ ಇನ್ನೇನೋ ಕತೆ ಹೇಳಿದ್ರೆ ಅದು ವರ್ಕ್ ಆಗಲ್ಲ. ಅಂದರೆ ನೀವೇನೇ ಚೆನ್ನಾಗಿ ಮಾಡಿದ್ರೂ ಅವ್ರ ಮೈಂಡ್ ಸೆಟ್ನ ನಾವು ಹಂಗೆ ರೆಡಿ ಮಾಡಿರಲ್ಲ. ಸೊ ಯಾವ ಸಿನಿಮಾಗೆ ಹೆಂಗೆ ಪ್ರಮೋಷನ್ ಮಾಡ್ತೀವಿ ಅಷ್ಟು ತುಂಬ ಫ್ಯಾಕ್ಟರ್ಸ್ ಮ್ಯಾಟರ್ ಆಗುತ್ತೆ. ಇದ್ರ ಮಧ್ಯೆ ಏನಾಗುತ್ತೆ, ಯಾರು ಬೇಕಾದರೂ ಬಂದು ಇಲ್ಲಿ ಅವರು ಸಿನಿಮಾನ ಮಾಡ್ಬೋದು, ಅವ್ರ ಪ್ರಮೋಷನ್ನ ಮಾಡ್ಬೋದು, ಅದು ಅದ್ಭುತವಾದ ಜಾಗ ಸಿನಿಮಾ. ಅಂಥ ಕಡೆ ಕೆಲವೊಂದು ಬ್ಲಂಡರ್ಸ್ಗಳಾಗುತ್ತೆ. ಅವಾಗ ಆಡಿಯನ್ಸ್ ನಂಬಿಕೆ ಕಳ್ಕೊತಾನೆ ಅವನು. ತುಂಬ ಜನರಲ್ ಆಗಿ ಓಕೆ ಎಲ್ಲರೂ ಹಿಂಗೆ, ಸಿನಿಮಾದವ್ರು ಹಿಂಗೆ, ಸಿನಿಮಾಗಳೇ ಹಿಂಗೆ ಅಂತ ಡಿಫೈನ್ ಮಾಡ್ಕೊಂಬಿಡ್ತಾನೆ. ಅವಾಗ ಅವನನ್ನು ಮತ್ತೆ ಥಿಯೇಟ್ರಿಗೆ ಕರೆಯೋದು ಕಷ್ಟ ಆಗ್ಬೋದು. ಸೊ ಕನ್ಸಿಸ್ಟೆಂಟಾಗಿ ಒಂದಿಷ್ಟು ಪ್ರೊಡಕ್ಷನ್ ಹೌಸ್ಗಳು, ಅಂದರೆ ಪ್ರೊಡಕ್ಷನ್ ಹೌಸಸ್ ಅಂದರೆ ನಾನು ಹೇಳ್ತಿರೋದು ಇರೋ ಒಂದು 3-4 ಪ್ರೊಡಕ್ಷನ್ ಹೌಸು ಹಂಗಲ್ಲಲ್ಲ, ಒಂದಿಷ್ಟು ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸಸ್ಗಳು ಬೇಕು, ಕನ್ಸಿಸ್ಟೆಂಟಾಗಿ ಒಳ್ಳೊಳ್ಳೆ ಪ್ರಾಡಕ್ಟ್ ಕೊಡಬೇಕು.
ಅಂದರೆ ನಮ್ಮಲ್ಲಿ ಇವತ್ತು ಹೌದು ಹೌದು ಹೌದು. ಮತ್ತು ಇವತ್ತು ನಾವು ಈ ಸಾಫ್ಟ್ವೇರ್ನಂಥ ಅಥವಾ ಗ್ಲೋಬಲೈಸೇಷನ್ನ ಸಂದರ್ಭದಲ್ಲಿ ಪ್ರತಿಯೊಂದು ಪ್ರಾಡಕ್ಟನ್ನು, ಈಗ ಉದಾಹರಣೆಗೆ ನಿಮಗೆ ಮಾಣಿಕ್ ಚಂದ್ರ ಅಂತ 2 ರೂಪಾಯಿದ ಒಂದು ಸ್ಯಾಶೆಯ ಪ್ಯಾಕೆಟನ್ನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಶಾರುಖ್ ಖಾನ್ನೆಲ್ಲ ಬಳಸಿ ಕೇಸರಿ ಕೇಸರಿ ಅಂತ ಅವರು ಮಾರ್ಕೆಟ್ ಮಾಡ್ತಾರೆ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕನ್ನಡದಲ್ಲಿ ಸಿನಿಮಾ ಮಾಡ್ತಾರೆ, ಚೆನ್ನಾಗೂ ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ, ಮಾರ್ಕೆಟಿಂಗಲ್ಲಿ ಸೋಲ್ತಾರೆ ಅಂತ ಅನಿಸ್ತದ ನನಗೇನೋ ಹಾಗೆ.
ಅದೇ ಗೊತ್ತಿಲ್ಲ, ತುಂಬ ಅದೇ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ ಒಂದು
ಅಂದರೆ ರಾಂಗ್ ಇದು.
ಅದು ಖಂಡಿತ ಅದು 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 ಅವುಗಳನ್ನು ಆಗಿದೆ. ಓವರಾಗಿ ಮಾರ್ಕೆಟಿಂಗ್ ಮಾಡಿ ಸೋತಿರೋದು ಇದೆ, ಓವರ್ ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಮಾಡಿ.
ಅಥವಾ ರೀಚೇ ಮಾಡಿಸ್ದಲೇ ಸೋತಿರೋದು ಇದೆ. ಅಂದರೆ ಅದೇ ಈಗ ಬಟ್ ಜನ ಬರಲ್ಲ ಅನ್ನೋದನ್ನ ನಾವು ಹೇಳಬಾರ್ದು ಅಥವಾ ಹೇಳೋಕ್ಕಾಗಲ್ಲ ಅದು. ಏಕೆಂದರೆ ನನ್ಗೆ ಅರ್ಥ ಆಗುತ್ತೆ, ನಾನು ಆ ಎಲ್ಲ ಫೇಸ್ಗಳನ್ನ ದಾಟ್ಕೊಂಬಂದಿದ್ದೀನಿ. ನಂಗೆ ಅನಿಸುತ್ತೆ ಓಕೆ ನನ್ನ ಸಿನಿಮಾ ಚೆನ್ನಾಗಿದೆ, ಜನ ಬರ್ತಾಯಿಲ್ಲ ಅಂತೆಲ್ಲ. ಇಲ್ಲ, ಜನ ಒಂದು
ಒಂದು ಹಂತದಲ್ಲಿ ತೀರಾ ಹತಾಶೆಗೆ ಒಳಗಾಗಿದ್ರಿ ನೀವು ಅಲ್ವಾ?
ಹೌದು ಹೌದು, ಅವಾಗ ನನಗೂ ಹಂಗೆ ಅನ್ಸೋದು, ಯಾಕೆ ಜನ ಬರ್ತಾಯಿಲ್ಲ ಹಾಗೆ ಹಿಂಗೆ ಅಂತೆಲ್ಲ. ಬಟ್ ಅವರೇನೋ ಬೇರೆದು, ಅವರೇನೋ ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಲ್ವ, ಅವರು 100ಕ್ಕೆ 100 ಕೊಡು ನೀನು ಅವಾಗ ಬರ್ತೀನಿ ಅನ್ನೋ ಥರ ಇದ್ದಾಗ, ನನ್ನ ವಿಷಯದಲ್ಲಂತೂ ಯಾವಾಗಲೂ ಅವರು ತುಂಬ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ನಾನು ಯಾರಾಬಿರಿ ಕೆಲಸ ಮಾಡೋ ಪ್ರತಿ ಹೆಜ್ಜೆನೂ ತುಂಬ ಒದ್ದಾಡ್ಕೊಂಡೇ ಹತ್ಬೇಕು ನಾನು. ಸೊ ನನಗೆ ಅನಿಸಿದ್ದು ಓಕೆ, ನಮ್ಮಲ್ಲಿರೋದೇನೋ ನಾವು ಸರಿ ಮಾಡಿಕೊಂಡು ನಾವು ಕೆಲಸ ಮಾಡಿಕೊಂಡು ಹೋಗಬೇಕು ಅಂತ ಹಂಗೆ ಡಿಸೈಡ್ ಮಾಡ್ಕೊಂಡು ಬೇರೆ ಮಾಡೋಕ್ಕೆ ಶುರು ಮಾಡಿದಾಗ ಒಪ್ಕೊಂಡ್ರಲ್ಲ ಅವರು. ಸೊ ಹಾಗೆ ಈಗ ಲಾಸ್ಟ್ ಇಯರ್ನು ಜನ ಬರ್ತಾಯಿಲ್ಲ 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 ಅಂತ ಎಲೆಕ್ಷನ್ಸ್ ಮುಗಿದ್ಮೇಲೆ ಸಿನಿಮಾಗಳು ರಿಲೀಸ್ ಆಯ್ತಲ್ಲ, ಡೇ ಡೆವಿಲ್ ಮುಸ್ತಫಾಗೆ ಜನ ಬಂದರು, ಆಚಾರ್ಯ ಅಂಡ್ ಕೋಗ್ ಬಂದರು, ಕೌಸಲ್ಯ ಸುಪ್ರಜಾಗ್ ಬಂದರು, ಆಮೇಲೆ ಹಾಸ್ಟ್ಲ್ ಹುಡುಗರು,
ಹಾಸ್ಟೆಲ್ ಹುಡುಗರು ಬಹಳ ಮಾಸನ್ನ ಇದು
ಕೊನೆಗೆ ಲಾಸ್ಟಲ್ಲಿ ಟಗರು ಪಲ್ಯ, ಇಡೀ ಹೊಸ ಹುಡುಗರು ಮಾಡಿರೋ ಸಿನಿಮಾಗಳೆಲ್ಲ Tagaru Palya is a mass hit. So ಅಂದರೆ ಅಷ್ಟು ಸಿನಿಮಾಗಳಿಗೆ ಬಂದ್ರಲ್ಲ ಜನ, ಹೊಸಬ್ರು ಸಿನಿಮಾಗಳಿಗೇನೆ ಬಂದ್ರಲ್ಲ. ಸೊ ಕೌಸಲ್ಯ ಸುಪ್ರಜಾ ಬಿಡಿ, ಅದು ಕೃಷ್ಣ, ಅದು ಸ್ಟಾರ್ ನಮ್ಮ ಶಶಾಂಕ್ ಸರ್ ಮತ್ತು ಕೃಷ್ಣ ಅವ್ರ ಸಿನಿಮಾ. ಬಟ್ ಅದು ಬಿಟ್ಟು ಉಳಿದಿದ್ದು ಹೊಸಬ್ರು ಸಿನಿಮಾ ಬಂದರು ಅವರು. ಅಂದರೆ ಅದು ದೊಡ್ಡ ಮಟ್ಟದಲ್ಲಿ ಬರೋಕ್ಕೆ I think it takes time. ಈಗ ಅದೇ ನಿರ್ದೇಶಕರುಗಳು ನೆಕ್ಸ್ಟ್ ಸಿನಿಮಾಗಳು ಮಾಡಿ ಅವರು ನಂಬಿಕೆ ಕ್ರಿಯೇಟ್ ಮಾಡ್ಕೊಂಡಿದಾರಲ್ಲ.
ಎಲ್ಲೋ ಒಂದು ಕಡೆ ನೀವು ಒಂದು ಕಾಲದಿಂದ ಹೊಸಬರಾಗಿ ಅಥವಾ ಹೊಸತನದ ಆ ಸವಾಲುಗಳನ್ನು ಎದುರಿಸೇ ಬಂದವರು. ಬಟ್ ಹೊಸಬರ ಸಿನಿಮಾ ನಿಜವಾಗಿಯೂ ಕಂಟೆಂಟ್ ಓರಿಯೆಂಟೆಡ್ ಆಗಿ ಬರ್ತಾ ಇದೆ. ಈಗ ಧರಣಿ ಮಂಡಲ ಮಧ್ಯದೊಳಗೆ ಇರ್ಬೋದು ಅಥವಾ ಬೇರೆ ಬೇರೆ ಆ ಥರದ ಸುಮಾರು ಸಿನಿಮಾಗಳನ್ನು ನೀವು ಕಂಬಳಿ ಹುಳ ಇರ್ಬೋದು, ಇನ್ನೊಂದು ಮಗದೊಂದು.
ಹೌದು ಹೌದು ಹೌದು.
ಆದರೆ ನಾನು ಹೇಳ್ತಾ ಇರೋದು ಅಂಥವರಿಗೆ ಅವರ ಪ್ರವೇಶವೇ ಬಹಳ ಕಷ್ಟ ಆಗ್ಬಿಟ್ರೆ, ಈ ಇಲ್ಲಿದ್ದಂಥ ನಾಮಾಂಕಿತರು ಅಂತ ಅನ್ಸ್ಕೊಂಡವರು ಯಾರು ಅವರಿಗೆ ಸಪೋರ್ಟೇ ಮಾಡದೇ ಇದ್ದರೆ, ಆ ಥರದೊಂದು ವಾತಾವರಣವನ್ನು ಸೃಷ್ಟಿ ಮಾಡದೇ ಇದ್ದರೆ, ಹೊಸಬರು ಒಂದು ಸಿನಿಮಾ ಮಾಡ್ತಾರೆ, ಆಮೇಲೆ ವಾಪಸ್ ಹೋಗ್ತಾರೆ ಅವರು.
ಇಲ್ಲ ನೀನು.
ಶಾಕಾರಿ ಅಂತ ಸಿನಿಮಾಕ್ಕೆ ಒದ್ದಾಡಬೇಕಾಯ್ತು.